ಸಾಲಿಗ್ರಾಮ ತಾಲೂಕು ಸವಿತಾ ಸಮಾಜದ ವತಿಯಿಂದ ದಿನಾಂಕ ಇದೇ ತಿಂಗಳ ಡಿಸೆಂಬರ್ 23ರಂದು ಸಾಲಿಗ್ರಾಮಕ್ಕೆ ಕರ್ನಾಟಕ ಸವಿತಾ ಸಮಾಜ ನಿಗಮ ಮಂಡಳಿ ಅಧ್ಯಕ್ಷರಾದ ಮುತ್ತುರಾಜ್ ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಶಾಸಕರಾದ ಡಿ ರವಿಶಂಕರ್ ಅವರು ವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸವಿತಾ ಸಮಾಜದ ಮುಖಂಡರು, ಸಾರ್ವಜನಿಕರು ಆಗಮಿಸಬೇಕೆಂದು ಗ್ರಾಮಾಂತರ ಸವಿತಾ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಸಂತೋಷ್ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪುನೀತ್, ಸುರೇಶ್, ಪಾಪಣ್ಣ, ಹಾಡ್ಯ ಮಹಾದೇವ್, ದೊಮ್ಮನಹಳ್ಳಿ ಮಂಜು, ರಾಕೇಶ್, ಎಲೆಮುದ್ದನಹಳ್ಳಿ ಮಂಜು ಹಾಜರಿದ್ದರು.
ಆತ್ಮೀಯ ಸವಿತಾ ಸಮಾಜ ಬಂಧುಗಳಲ್ಲಿ ವಿನಂತಿ. ದಿನಾಂಕ 23 ಡಿಸೆಂಬರ್ 23ರಂದು ಕರ್ನಾಟಕ ರಾಜ್ಯ ಸವಿತಾ ಸಮಾಜ ನಿಗಮ ಮಂಡಳಿ ಅಧ್ಯಕ್ಷರಾದ MS ಮುತ್ತುರಾಜ್ರವರು ಸಾಲಿಗ್ರಾಮ ಪಟ್ಟಣಕ್ಕೆ ಆಗಮಿಸುತ್ತಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಡಿ ರವಿಶಂಕರ್ ಅವರು, ಮಾನ್ಯ ಶಾಸಕರು ವಹಿಸಲಿದ್ದು ಹಾಗೂ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಸಾರಾ ಮಹೇಶ್ ಅವರು ಹಾಗೂ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ GT ದೇವೇಗೌಡರು ಹಾಗೂ ಜನಪ್ರಿಯ ಮಾಜಿ ಮೂಡಾಧ್ಯಕ್ಷರಾದ ಹರದನಹಳ್ಳಿ HN Vijaykumar ಅವರು, CP ರಮೇಶಣ್ಣನವರು ಹಾಗೂ ಯುವ ರಾಜಕಾರಣಿ ಮೈಸೂರು ಜಿಲ್ಲಾ ಕರ್ಪೂರಿ ಠಾಕೂರ್ ಅಧ್ಯಕ್ಷರಾದ ಭಾಸ್ಕರ್ ಅವರು ಹಾಗೂ ಸುತ್ತಮುತ್ತ ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸವಿತಾ ಸಮಾಜದ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು ಮನವಿ ಮಾಡಿಕೊಳ್ಳುತ್ತೇನೆ.